ಹಿಂಗೆ ತುಂಬ ಶಾಪಿಂಗ್. ನಾಳೆ ಬೆಳಗ್ಗೆ ಬಂದು ಇಲ್ಲೇ ಪರ್ಸ್ಗಳೆಲ್ಲ ಅವಲ್ಲ ಆಂಟಿ, ಬಾಗ್ಲಾಕ್ಬಿಡ್ತವ್ರೆ ನೋಡೋಕ್ಕೆ ಫುಲ್. ಹೌದಾ? ಅಮ್ಮ ಕನ್ನಡಕ ಹಾಕೊಂಡು ನೀರು ಕುಡಿತೀರಾ? ನೀರೇನಾದರೂ ಕೊಡ್ಲಾ? ವಾಟ್ಮಾ ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಿಲ್ಲಮ್ಮ, ನಮ್ಮನ್ನೇನು ಬಿಟ್ಟು ಓಡೋಯ್ತಾ ಇದೆಯಲ್ಲಮ್ಮ ನೀನು, ಹಿಂದೆನು ತಿರುಗಿ ನೋಡ್ದಂಗೆ ಹಿಂಗೆ. ಫೈನಲಿ ಸ್ಯಾರಿ ಶಾಪಿಂಗ್ ಎಲ್ಲ ಕೂಡ ಮುಗೀತು. ಸೀರೆ ಶಾಪಿಂಗ್ ಮುಗಿಸಿದ್ವಿ. ರಾತ್ರಿ ಒಂಬತ್ತು ಗಂಟೆಗೆ ಮೂರು ಸೀರೆ ತಗೊಳ್ಳೋಷ್ಟರಲ್ಲಿ ಹುಡುಕಿ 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 ಫೈನಲ್ ಆಯಿತು. ಇನ್ನು ಬೊಂಬೆ ತಗೊಳ್ಳಿಲ್ಲ ನಾನು, ಇದೇ ಇಲ್ಲೆಲ್ಲ ಅಲ್ಲೆಲ್ಲ ಹೋಗ್ಬೇಕು.
ಇವತ್ತಾಗಲ್ಲ.
ಇದು ಬರೀ ಸೀರೆ.
ನಾಳೆ ಏನ್ ಮಾಡು ಗೊತ್ತೇ, ಅಕ್ಕನ ಕರ್ಕೊಂಡು ಗಾಡಿ ತಕೊಂಡು ಬಂದ್ಬಿಡು.
ಹಾಂ ಹಾಂ ಹಾಂ
ಗಾಡಿನ ಅಲ್ಲೆಲ್ಲ ಪಾರ್ಕಿಂಗ್ ಮಾಡು,
ಗಾಡಿ ಎಲ್ಲ ಓಡಿಸ್ಕೊಂಡು ನನಗೆ ಅಮ್ಮ
ಆಟೋದಲ್ಲಿ ಬಂದ್ಬಿಡು.
ಬೇಡ, ಇದರಲ್ಲೇ ಬರ್ಬೋದು ನಾವು ಆರಾಮ್ಸಾಗೆ. Metro metro better, free bus ಅಲ್ಲ.
ಹ್ಮ್ ಹ್ಮ್ ಹೌದು, ಕಾರ್ಡ್ ತಕೋ, ಆರಾಮಾಗಿ ಬರ್ಬೋದಲ್ಲ. ಹಾ
ಅಲ್ಲ, ಬನಶಂಕರಿವರೆಗೂ ಇಳ್ಕೊಂಡು ಅಲ್ಲಿಂದ ಮೆಟ್ರೋಲ್ ಬಂದ್ಬಿಡೋದು ಆಂಟಿ.
ಹೌದು, ಬಸ್ಸಲ್ಲಿ ಐದು ರೂಪಾಯಿ ತಗೊಂಡು
ಈ ಕಡೆಯಿಂದ ಹೋಗ್ತಾ ಬೇಕಾದ್ರೆ ಇದ್ರಲ್ಲಿ ಹೋಗ್ಬೋದು, ಆಟೋದಲ್ಲಿ.
ತಾಯಿ ಬನಶಂಕರಿ ಮಾರ್ಕೆಟ್ ಬೇಜಾನ್ ಬಸ್ಗಳೇ ಸಿಗ್ತವೆ, ಬಸ್ಗೆ ಬರ್ಬೋದು. ಮಾಡು, ಬಸ್ ಚಾರ್ಜ್ ಇಲ್ಲ ಏನಿಲ್ಲ.
ಫೈನಲ್
ನೋಡಲ್ಲ
ಅಲ್ಲಿಂದ ಓಡ್ಸ್ಕೊಂಡ್ ಬಂದಿದ್ದು, ಓಡ್ ಬಂದಿದ್ದಾಯ್ತು ಫುಲ್ಲು.
ತಗೋ ಕೊಡು ನಿಂದು.
ಫಸ್ಟ್ ಟೈಮ್ ಬಸ್ಸಲ್ಲಿ ಹೋಗ್ತಾ ಇರೋದು.
ಅಕ್ಕನ ಹತ್ರ ಕಾರ್ಡ್ ಅದೇ,
ನನ್ನ ಹತ್ರ ಇದ್ದೇ ಇರ್ತದೆ.
ನಾವಿಬ್ರೇ ತರ್ಲಿಲ್ಲ. ನನ್ನ ಹತ್ರನೂ ಇರ್ತಿತ್ತು, ಆ ಬಸ್ಸಲ್ಲಿ ಇರ್ತಿತ್ತು.
ನಾನು ಮಾತ್ರ ಇಟ್ಕೊಂಡೇ ಇರ್ತೀನಿ ಪರ್ಸಲ್ಲಿ.
ಅಯ್ಯ
ಆಧಾರ್ ಕಾರ್ಡ್
ಎಲ್ಲೋದ್ರೂ.
ತಾಯಿ, ನನ್ನ ಬ್ಯಾಗ್ ತಂದಿದ್ದಲ್ಲ, ಅದರಲ್ಲಿ ಎಲೆಕ್ಷನ್ಸ್ ಇದು ಇದ್ರ ಕಾರ್ಡ್ ಇತ್ತು. ಅದು ತೋರಿಸಿದ್ರು ನಡೀತು. ಹ್ಞೂ, ವೋಟರ್ I D ತೋರಿಸಿದ್ರು ನಡೀತಿತ್ತು.
ನಡೀತಾ ಇತ್ತು.
ವೋಟರ್ I D card ಇತ್ತು. ಓಟ ಓಟ್ ಹಾಕ್ಬಿಟ್ಟು ಬಂದಿದ್ನಲ್ಲ, ಅದ್ರೊಳಗೆ ಹ್ಞೂ ಅದ್ರಲ್ಲೂ ಇತ್ತು, ಅದಿತ್ತು ಕಣ್ತಾಯಿ.
ವೋಟರ್ ಐಡಿನ, ವೋಟರ್ ಐಡಿ ಯಾವ್ದು? ಯಾವಾಗ ಒಂದು ಇಟ್ಕೊಂಡು ಸುಮ್ಮನೆ ಕೈನೆಲ್ಲ ಪರ್ಸಲ್ಲಿ ಮೊಬೈಲಿಂದ ಇಟ್ಕೊಂಡ್ಬಿಟ್ಟಿದ್ರೆ ಆಗುತ್ತೆ.
ಅಯ್ಯೋ,
ನಾನು ಮೆಟ್ರೋ ಕಾರ್ಡು, ಈ ಆಧಾರ್ ಕಾರ್ಡ್ ಯಾವಾಗಲೂ ಇಟ್ಕೊಂಡೆ.
ಎಲ್ಲ ನಾನು ಬ್ಯಾಗ್ ತಗೊಬಂದಲ್ಲಕ್ಕ, ಅದ್ರಲ್ಲಿ ಒಟ್ಟೊಂದು I D card ಇತ್ತು.
ಓಕೆ ಫ್ರೆಂಡ್ಸ್, ಈಗ ಟೈಮ ಎಷ್ಟೊತ್ತಾಯಿತು ಮನೆಗೆ ನಾವು ಬರೋಷ್ಟ್ರಲ್ಲಿ ಅಂದರೆ ಹತ್ತು ಗಂಟೆ ಆಯಿತು. ಇದೇ ಫಸ್ಟ್ ಟೈಮ್ ಫ್ರೀ ಬಸ್ಸಲ್ಲಿ ನಾನು ಹತ್ತಿರೋದು, ಫಸ್ಟ್ ಟೈಮ್.
ಒಂಬ ಒಂಬತ್ತುವರೆಯಲ್ಲಿ ಬಂದು
ಹ್ಞೂ, ಹತ್ತು ಗ ಒಂಬತ್ತುವರೆಲೆಲ್ಲಮ್ಮ ಬಂದ್ವಿ, ಒಂಬತ್ತುವರೆಲಿ ಅಲ್ಲೇ ಇದ್ವಲ್ಲಮ್ಮ.
ಒಂಬತ್ತುವರೆಗೆ ಬಂದಿದ್ದು ಯಾಕೆ ಹೇಳ್ಬಿಡು, ಒಂಬತ್ತುವರೆಗೆ ಬಂದು ಕಣವ. ಹ್ಞೂ, ನಾವು ಬಂದು ಅಲ್ಲಿ
ಕತ್ತು ಕಣ್ಣು ಎಲ್ಲ ಅಲ್ಲಾಡ್ತಾರೆ ಫ್ರೆಂಡ್ಸ್. ಇಲ್ಲ, ಬಸ್ಸಲ್ಲೇ ಲೇಟ್ ಆಯಿತು ಅಲ್ಲಿಂದ ಬಂದಿದ್ದು.
ಅರ್ಧ ಗಂಟೆ ಇತ್ತು.
ಅಂದರೆ ಬಂದು ವಾಶ್ರೂಮ್ಗೆ ಹೋಗಿ ಎಲ್ಲ ಕೈಕಾಲು ಮುಖ ಎಲ್ಲ ತೊಳೆದ್ವಲ್ಲ ನಾ, ಹಂಗಾಗಿ ಒಂಬತ್ತು ಮುಕ್ಕಾಲು.
ಹಾಂ, ಮತ್ತೆ ಒಂಬತ್ತುವರೆಯಲ್ಲೇ ಬಂದು ನಡ್ಕೊಂಡು ಬಂದ್ವಲ್ಲ, ಒಂಬತ್ತುವರೆಗೆ ಅಲ್ಲಿ ಸ್ಟ್ಯಾಂಡ್ ಇಳ್ದು ಅಲ್ಲಿಂದ ನಡ್ಕೊ ಬರಲಿ ಕಡಂಕ ಇದರಿಂದ ಪ್ರಾರ್ಥನಾ ಸ್ಕೂಲಿಂದ ನಡ್ಕೊಂಡು ವಾಕ್ ಮಾಡ್ಕೊ ಬಂದು
ಹ್ಞೂ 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 ಹಾಗೆ ಮೂರು ಸೀರೆ ತರಕ್ಕೆ ನಾವು ನಾಲ್ಕು ಗಂಟೆ ಮಾಡಿದ್ದೀವಿ. ಇನ್ನೇನಾದರೂ ಹತ್ತು ಸೀರೆ ತರಬೇಕು ಅಂದರೆ ಒಂದು ದಿನ ಪೂರ್ತಿ ಮಾಡ್ತಿದ್ವೇನೋ ಗೊತ್ತಿಲ್ಲ.
ಇಲ್ಲಿ ನೋಡು ಟೈಮ್ ಇಷ್ಟ ಸಾಕ ಮಿಕ್ಕಿ.
ಓ ಸಾಕು. ಇವಾಗ ಚಪಾತಿ ಮಾಡ್ತಾಯಿದ್ದಾರೆ ಇಲ್ಲಮ್ಮ, ಚಪಾತಿ ಹಿಟ್ಟು.
ನಾನು ಅದನ್ನೇ ಹೇಳ್ತಿದ್ದೆ, ಸೀರೆ ತರಕ್ ಹೋಗಾರ ಅಂಗಡಿನ ಹೊತ್ಕೊಂಡ್ ಬರ್ತಾರೋ ಗೊತ್ತಿಲ್ಲ, ಇಷ್ಟೊತ್ತಲ್ಲಿ ಬರಲಿಲ್ಲ ಅಂತ.
ಹೇಳ್ಬೇಕಿತ್ತು ನಿಮ್ಮ ಅಪ್ಪಂಗೆ, ಅಪ್ಪ ಬಿಟ್ಟರೆ ಅವ್ರ ಅಂಗಡಿನೇ ಹೊತ್ಕೊಂಬರ್ತಾರೆ ಕಣಪ್ಪ ಅಂತ.
ನಾ ಏನು ಅಂದಿಲ್ಲ, ನಕ್ಕೊಂಡು ಸುಮ್ಮನೆ ಇದೆ.
ಹ್ಞೂ ಸೀರೆ ಏನು ತುಂಬ ಅನ್ನಂಗೇನು ಶಾಪಿಂಗ್ ಏನು ನಾವು ಮಾಡಿಲ್ಲ. ಜಸ್ಟು ಎರಡು ಸೀರೆ, ಆಂಟಿದು ಸೀರೆ ಅವ್ರದ್ದು ಕೊಟ್ಬಿಟ್ವಿ. ಇಲ್ಲಿ ಅಮ್ಮಂದು ಮತ್ತು ಚೈತುದು ಸೀರೆ ಇದೆ ಅಷ್ಟೇ. ಇನ್ನೊಂದು ಬ್ಲೌಸು ನಮ್ಮಮ್ಮ ಇದೇನೋ ಚೆನ್ನಾಗಿದೆ ಅಂತ ಇಷ್ಟಪಟ್ಟರು ಅಂತ ಇದೊಂದು ಬ್ಲೌಸ್ ತೊಗೊಂಡ್ವಿ ಇಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಇನ್ನು ನಾಳೆ ಹೋಗಬೇಕು ಶಾಪಿಂಗ್ ಮಾಡೋಕ್ಕೆ.
ನಾಳೆ ಶಾಪಿಂಗು
ನಾಳೆ ನಾಳೆ ಸುಮಾರು ಇದೆ, ಇನ್ನೂ ಶಾಪಿಂಗ್ ಇದೆ, ನಾಳೆ ಹೋಗಿ ಮಾಡೋ ಅಂಥದ್ದು. ನಾಳೆ ಮತ್ತೆ ಹೋಗಬೇಕು, ಶಾಪಿಂಗ್ ಮಾಡೋದಿದೆ ನಾಳೆ.
ಇಲ್ಲೇ ಉಳ್ಕೊಂಬಿಡಿ ಮಾತಾಗೆ.
ನಾನು ಹೋಗಲ್ಲ ಕಣವ, ಅಮ್ಮ ಅಕ್ಕ ಆಂಟಿ ಹೋಯ್ತಾರೆ.
ಅಮ್ಮ ಅಂಗಡಿ ಹತ್ರ ಹೋಗಬೇಕು, ಹಾಗಾಗಿ ಅಮ್ಮ ಬರೋದಿಲ್ಲ. ನಾಳೆ ಏನಾದರೂ ಹುಡ್ಗ ಬಂದರೆ ಬರ್ತೀಯ ತಾನೆ?
ನೋಡೋಣ ಹುಡುಗ ಬಂದರೆ.
ಬಂದಿರಲ್ಲ ಅಂತ.
ಅವನು ಊರಿಗೆ ಹೋಗಿ ಪಾಪ, ಇವತ್ತೆಲ್ಲಿ ಬಂದಾನೆ, ಬರಲ್ಲ.
ಹಾಗಾಗಿ ಮತ್ತೆ ನಾಳೆ ಆಂಟಿ ಕರ್ಕೊಂಡು ಹೋಗಿ ತೊಗೊಂಡು ಬರಬೇಕು.
ನೀನು ತಗೊಬರೋಕ್ಕೆ ನೀವೇ ಹೋಗಿ ತರೋದವ.
ರಿಟರ್ನ್ ಗಿಫ್ಟ್ ತರಬೇಕು, ತಟ್ಟೆ ತರಬೇಕು. ನೀನು ನೋಡ್ದಾಗ ಆಗತ್ತೆ ಕಣಮ್ಮ ಏನೇನಿದೆ ಅಂತ.
ಅದೇನೋ ನಿಜನೇ, ಸುತ್ತಿ ಸುತ್ತಿ
ಹಾಂ, ಎಲ್ಲ ಓಡಾಡಬೇಕು, ನೋಡ್ಕೋಬೇಕು ಎಲ್ಲನೂ.
ನೋಡ್ದಂಗೆ ಆಯ್ತು ಕಣ ಹೇಳವ.
ಹ್ಞೂ
ಇವಾಗ ಏನು ಬಿಟ್ರು ಹೋಗಿದ್ದು ಬಂದ್ಬಿಡೋದೆ.
ಅಲ್ವಾ? ಹೆಂಗೂ ಏನು ಒಂದು ಬಸ್ ಹತ್ತಿದ್ರೆ ಅಲ್ಲೊಂದು ಬಸ್ ಇಳಿತೀವಿ, ಗೊತ್ತಾಗಿಲ್ವಾ ಕೇಳ್ಕೊಂಡು ಇನ್ನೊಂದು ಬಸ್ ಹತ್ತಿ ಇನ್ನೊಂದು ಹೋಗ್ತಾ ಇರ್ಬೋದು ಅಷ್ಟೇ. ಆಟೋದಲ್ಲೆಲ್ಲ ಹೋಗೋದು ಬೇಡ, ಅದರಲ್ಲಿ ಹೋಗೋದು ಬೇಡ ಅಂದರೆ. ಇವಾಗ ಚಿಕನ್ ಎಲ್ಲ ಹಂಗೆ ಇದೆ, ಚಿಕನ್ ಮಟನ್ ಎಲ್ಲ ಇದೆ, ರೈಸ್ ಇಟ್ಟಿದ್ದೀನಿ, ಜೊತೆಗೆ ಇಲ್ಲಿ ಚಪಾತಿ ಆಗ್ತಾಯಿದೆ. ಈಗ ಇದೊಂದು ಸ್ವಲ್ಪ ನೆನಿಬೇಕು, ನೆನಿಬೇಕಲ್ವೇನೋ ಅಥವಾ ಇಲ್ಲ ಒತ್ಬಿಡೋದ?
ಹ್ಞೂ, ಇಲ್ಲ ಇಲ್ಲ, ಉಣ್ಣೇನಿಲ್ಲ. ಬೇಡ, ನೆಂತರೆ ಚೆನ್ನಾಗಿ ಬರ್ತದೆ.
ಹ್ಞೂ, ಅಷ್ಟೇ. ನಾವು ಸೀರೆ ನೋಡೋಣ ಬಾ, ಆ ಪ್ಲೇಟ್ ಅಲ್ಲೇ ಮುಚ್ಬಿಡಮ್ಮ.
ಹ್ಞೂ, ನಿಜ.
ಹಾಗೆ ನಾವು ಸೀರೆ ನೋಡೋಣ ಇವಾಗ ಹೇಗಿದೆ ಏನು ಎತ್ತ, ಮನೇಲಿ ಬಂದಮೇಲೆ ಹೇಗೆ ಕಾಣಿಸುತ್ತೆ ಅಂತ ಅದೇ ಕ್ಯೂರಿಯಾಸಿಟಿ ಇರೋದು.
ಮಾಡೋ ಕೆಲಸ ಏನಿಲ್ಲ ಹೇಳು.
ಏನಿಲ್ಲ, ಓ ಏನಿರೋದಿಲ್ಲ, ಮನೇಲೆಲ್ಲ ಕೆಲಸ ಮಾಡೇ ಹೋಗಿರ್ತೀವಿ ಬಾಮಮ್ಮ.
ಹಂಗಲ್ಲ, ಈ ಹೊರಗಡೆ ಸೀರೆ ತಂದು ಏನು ಕೆಲಸ ಹೇಳು ನಮ್ಗೆ?
ಹಾಂ
ಹೋಗಿ ಹದಿನಾರು ಸಾರಿ ಹದಿನಾರು ಸಾರಿ ಬಿಚ್ಚು ನೋಡು, ಮಡಗು, ಬಿಚ್ಚು ನೋಡು.
ತೆಗ್ದೊಂದ್ ನೂರ್ ಸತಿ ನೋಡೋದು,
ನೋಡಿ ನಮ್ಮ ಅಮ್ಮ ಹೆಂಗೆ ಹೇಳ್ತಿದ್ದಾರೆ, ಹದಿನಾರು ಸರಿ ಬಿಚ್ಚಿ ನೋಡಿ ಬಿಚ್ಚಿ ನೋಡಿ ಮಡಗದೆ ಅಂತ ನಾವು. ಬಟ್ ನಂಗೆ ಒಂದು ಖುಷಿ ಏನು ಅಂದರೆ ಅಮ್ಮನಿಗೂ ಚೈತಿಗೂ ಇಬ್ರಿಗೂ ಒಂದೇ ಥರ ತಗೊಂಡೆ ಅಂತ ನಂಗೆ ಭಾಳ ಖುಷಿ ಆಯಿತು. ಒಂದೇ ಥರ ಸಿಕ್ತು, ಕಲರ್ ಕಾ ಬೇರೆ, ಕಲರ್ ಚೇಂಜು ಅಷ್ಟೇ, ಬಟ್ ಇಬ್ರಿಗೂ ಒಂದೇ ಥರ ಸಿಕ್ತು ಅನ್ನೋದು ಒಂದು ಖುಷಿ ನನಗೆ.
ಒಂದೇ ತರ ಹಾಕೊಂಡ್ ಮಿಂಚ್ತೀವಿ ಅಂತ.
ಇದ್ಯಾರ್ದು?
ನಿಮ್ಮದು ನೋಡೋಕೆ ಇಲ್ಲಿ ಚೆನ್ನಾಗಿ ಇನ್ನೂ ಚೆನ್ನಾಗಿ ಕಾಣಿಸ್ತೈತೆ ಕಣಮ್ಮ ಇಲ್ಲಿ ಅಲ್ಲಿಗಿಂತ. ಅಲ್ಲಿ ತೊಗೊಳ್ಬೇಕಾದ್ರೆ ತೊಗೊಳೋದು ಸೆಲೆಕ್ಟ್ ಮಾಡೋದು ಮಾಡಿದೆ, ಇದು ಓಲ್ಡ್ ಡಿಸೈನಾ, ಈ ಥರ ಇದೆಯಲ್ಲ, ಹಿಂಗಿದೆಯಲ್ಲ, ಹಂಗಿದೆಯಲ್ಲ ಅಂತ. ಬಟ್ ಬಂದಮೇಲೆ ತುಂಬ ಚೆನ್ನಾಗಿದೆ. ಕಾಪರ್ ಬಾರ್ಡ್ರು ಒಂದು, ಗೋಲ್ಡ್ ಬಾರ್ಡ್ರು ಒಂದು ತೊಗೊಂಡಿರೋಂಥದ್ದು. ಎರಡು ಸೀರೆ ನೋಡೋಣ.
ಸೀರೆ ಶಾಪಿಂಗ್
ಅಮ್ಮ ಬರಲಿ, ಬಾರಮ್ಮ ನೋಡಂತೆ, ತೆಗಿಯೋಣ. ನನಗೇನೋ ಡಿಸೈನ್ ಇಷ್ಟ ಆಯಿತು ಕೆಲ್ ಇದು
ಅದಾ?
ಮಧ್ಯದಲ್ಲಿ ಡಿಸೈನ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಅದು ನಮ್ಮಮ್ಮನ ಹತ್ರ ಇರಲಿಲ್ಲ ಆ ಥರ ಟೈಪಲ್ಲಿ, ಅದಕ್ಕೆ ಅದು ಒಂದು.
ಗ್ರೀನ್ ಕಲರ್ ಇರಲಿಲ್ಲ.
ಇನ್ನು ಮುಗಿಯೋವರೆಗೂ, ಫಂಕ್ಷನ್ಸ್ ಮುಗಿಯೋವರೆಗೂ ನಮ್ಮ ಶಾಪಿಂಗ್ ಓಡಾಟ ಅಂತೂ ಇದ್ದೇ ಇರುತ್ತೆ ಸಖತ್.
ಹತ್ತು ಸಾವಿರದ ಐವತ್ತು ರೂಪಾಯಿ ಕೊಡಬೇಕು.
ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಅವ್ರು ಬೆಲೆ ಹಾಕಿದ್ದಾರೆ. ಬಟ್ ನಾವು ಕೊಟ್ಟಿರೋದು ಹದಿನೈದು ಸಾವಿರ ರೂಪಾಯಿ ಈ ಸೀರೆಗೆ ಕೊಟ್ಟಿದ್ದೀವಿ.
ಯಾಕೆ?
ಇದು ಅಷ್ಟೇ ಇದೆ.
ಇದಕ್ಕೆ ಹದಿನೈದು ಸಾವಿರ, ಎರಡು ಒಂದೇ ರೇಟು. ಹದಿನಾ ಹತ್ತೊಂಬತ್ತು ಸಾವಿರ ಸೀರೆ, ನಾವು ಬಾರ್ಗಿಂಗ್ ಮಾಡಿ ಹದಿನೈದು ಹದಿನೈದು ಸಾವಿರ ಕೊಟ್ಟಿರೋದು. ಹದಿನೈದು ಸಾವಿರ ಇದಕ್ಕೆ, ಹದಿನೈದು ಸಾವಿರ ಆ ಸೀರೆಗೆ. ಟೋಟಲ್ ಎರಡು ಸೀರೆಯಿಂದ ಮೂವತ್ತು ಸಾವಿರ ರೂಪಾಯಿ ನಾವು ಕೊಟ್ಟಿರೋದು. ಇಷ್ಟೇ ನಮಗೆ ಬಾರ್ಗಿಂಗ್ ಮಾಡೋಕ್ಕೆ ಕೊಟ್ಟಿದ್ದು. ನಮ್ಗೆ ಯಾಕೋ ಬಾರ್ಗಿಂಗ್ ಮಾಡೋಕ್ಕೆ ಬರೋದಿಲ್ಲ ಅಥವಾ ಅವ್ರು ಕೊಡೋದಿಲ್ವೋ ಗೊತ್ತಿಲ್ಲ, ನಮಗೆ ಬಾರ್ಗಿಂಗ್ ಮಾಡೋಕ್ಕೆ ಬರೋಲ್ಲ. ಇದೊಂಥರ ಒಂಥರ ಕಲರ್ ಇದು, ಒಂಥರ ಚೆನ್ನಾಗಿದೆ ಕಲರ್ ಇದು. ಹಿಂಗೆ ನೋಡಿದ್ರೆ ಬ್ಲೂ ಥರ ಏನೋ ಕಾಣಿಸ್ತಾ ಇದೆ, ಬಟ್ ಬ್ಲೂ ಅಲ್ಲ ಇದು, ಏನು ನೇರಳೆ ಕಲರ್ ಅಂತಾರಲ್ಲ ಆ ಥರ.
ನೇರ್ಲೆ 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 ಕಲರ್ ತಾಯಿ ಇದು.
ತೊಗೊಂಬ ನೋಡು ಹೆಂಗಿದೆ. ಹೇಗೆ ಇನ್ನೇನು ಬಿಚ್ಚೆ ತಾನೇ ಕೊಡ್ಬೇಕು ಇವಾಗ ಸೀರೆ ಜಿಗ್ಜಾಕು ಫಾಲ್ಸ್ಗೆಲ್ಲ.
ಬಿಚ್ಚಿದ್ರೆ ಹೋಯ್ತು. ಮಡ್ ನಾವು ಮಡ್ಚಕ್ಕೆ ಬರಲ್ವಲ್ಲವ.
ಮಡ್ಚೋದೇನು ಬೇಡ ಬಿಚ್ಚುಮ.
ಬರ ಇಲ್ಲಿ ಮಗಳೇ, ಇಟ್ಕೊ. ನಿನ್ನ ಮಕ್ಕಕ್ಕೆ ಹೆಂಗೆ ಕಂಡತ್ ನೋಡ್ಬಿಡಣ.
ಮಕ್ಕಳಿಗೆ ಬೆಳ್ಳಗಳೆಲ್ಲ ಚೆನ್ನಾಗೇ ಕಾಣುತ್ತೆ, ಇನ್ನೇನು ಕಾಣುತ್ತೆ.
ನೋಡುವ.
ಅಮ್ಮನ ಸೀರೆ ಇದು.
ಹಂಗೆ ತಿರ್ಕೊಂಡರೆ ಸ್ಟ್ರೈಟಾಗಿ ಹಿಡ್ಕೊಂಡು ನಿಂತ್ಕೊಳಕ್ ಕಂಡಿದ್ದೀನಿ.
ಹ್ಞೂ ಚೆನ್ನಾಗಿದೆ ಸೀರೆ. ಮೋ ಬಿಡಮ್ಮ, ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ.
ಹಿಂಗೆ
ಅಯ್ಯೋ ದೇವರೇ ನಮ್ಮಮ್ಮ.
ನಾನೇನು ಸೀರೆ ಇಟ್ಕೊಂಡು
ಹ್ಞೂ
ಆಗದವ.
ಬಾರ್ಡ್ರು ದೊಡ್ಡದಾಗಿ ಕೆಳಗಡೆ ಚೆನ್ನಾಗಿದೆ. ಅಂದರೆ ಕುಳ್ಳಿ ಇರೋ ಕುಳ್ಳ ಇರೋರಿಗೆಲ್ಲ ಬಾರ್ಡ್ರು ಸ್ವಲ್ಪ ದೊಡ್ಡ ತೊಗೊಂಬಿಟ್ರೆ ಅಷ್ಟು ಲುಕ್ಕಾಗಿ ಕಾಣಿಸಲ್ಲ ಅಂತ ಹುಡುಕಿ ಹುಡುಕಿ ಈ ಲೆವೆಲಿಗೆ ತಂದಿದ್ದು. ಕೊಡು ಹೋಗಿ ತೆಗೀಲಿ ನೋಡೋಣ. ಫುಲ್ ಸ್ಯಾರಿ, ಫುಲ್ ಸ್ಯಾರಿ ಮಾತ್ರ ಇದೇ ಥರ ಇದೆ ಪೂರ್ತಿ ಕಂಪ್ಲೀಟ್.
ತಗೊಳ್ಳಿ. ಸೆರಗು ಪಲ್ಲು ಎಲ್ಲ, ಚೀ ಸೆರಗು ಪಲ್ಲು ಎರಡು ಒಂದೇ.
ಹ್ಞೂ ಹಿಂದೆ ಹೋಗಮ್ಮ ಆ ಕಡೆಗೆ.
ದುಡ್ಡು ಕೊಡ್ಲಿಲ್ಲ ತಾಯಿ, ತಾಯಿ
ಹಿಂದೆ
ಹ್ಞೂ ದುಡ್ಡು ಕೊಟ್ಟಿದ್ದೀವಿ, ಕೊಟ್ಟಿಲ್ಲ ಅಂತ ಯಾರು ಹೇಳಿದ್ದು?
ದುಡ್ಡು ಕೊಟ್ಟಿಲ್ವೇ? ಅದಕ್ಕೆ ಕೇಳಿದ್ದು.
ಹ್ಞೂ
ಪ್ಲೇನ್ ಬ್ಲೌಸ್.
ಈ ಬ್ಲೌಸ್ ಹಿಂಗೆ ಬರೋದು ಕಣೇಳವ.
ಬ್ಲೌಸ್ ಇದೇ ಥರ, ಇದನ್ನು ವರ್ಕ್ ಮಾಡಿಸ್ಬೇಕು ಇವಾಗ.
ಬ್ಲೌಸ್
ನನ್ನ ಹತ್ರ ಈ ಥರದ್ದು ಬ್ಲೌಸ್ ಇದೆ ಕಲರ್, ಆ ಬ್ಲೌಸ್ನೇ ಹಾಕ್ಸ್ಬೋದಿತ್ತು.
ಅದು ತೋಳಕ್ಕೆ ಬರ್ತದೆ, ಇದು ನಡಿಗೆ ಬರ್ತದೆ.
ಅದೇ ಹಾಕೋಬೋದಿತ್ತು
ಹ್ಞೂ
ಇದು.
ನೋಡೋಕೆ ಚೆನ್ನಾಗಿ ಕಾಣಿಸ್ತಾಯಿತ್ತು, ಫುಲ್ ಜರಿ ಟೈಪ್.
ಅಲ್ವಾ ಅಮ್ಮ?
ಅಯ್ಯೋ, ಅಲ್ಲಿ ನೂರು ಸೀರೆ ತೆಗೆದ್ನೇನೋ ಪಾಪ ಯಪ್ಪ. ಒಟ್ನಲ್ಲಿ ನಗ್ನಗ್ತಾ ವ್ಯಾಪಾರ ಮಾಡಿದ್ರಲ್ಲ, ಬೇಜಾರ ಮಾಡ್ಕೊಳ್ಳಿಲ್ಲ.
ಹ್ಞೂ.
ಸೊ ಮೂಲೆ ಮುಡ್ಕೊಲೆ ಇದ್ದವೆಲ್ಲ ತೆಗೆದುಬಿಟ್ರು.
ಯಾವುದು ಸ್ಯಾರಿ ಬಂದು ಶ್ರೀ ಮಹೇಶ್ವರಿ, ಶ್ರೀ ಮಹೇಶ್ವರಿ ಸಿಲ್ಕ್.
ಮಹೇಶ್ವರ ಮಹೇಶ್ವರಿ.
ಅಯ್ಯೋ, ಒಳಗದೆ ಮಾತ್ರ ಹೋಗ್ಬೇಕು.
ಏನಾದರೂ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿದೆ ನೋಡಿ, ಹೋಗಿ ನೋಡ್ಬೋದು.
ಮಾತ್ರ ನಗ್ನಗ್ತಾ ವ್ಯಾಪಾರ ಮಾಡ್ತಾರೆ, ನಗ್ನಗ್ತಾ. ನೀವು ಎಷ್ಟು ಸೀರೆ, ನೂರು ಸೀರೆ ಕೇಳಿದ್ರು ತೆಗೆದು ಕೊಡ್ತಾರೆ, ಒಂಚೂರು ಬೇಜಾರ ಮಾಡ್ಕೊಳ್ಳಿಲ್ಲ.
ಹ್ಞೂ. ಅಷ್ಟು ಮಾತ್ರ ಇಲ್ಲ, ಇನ್ನು ಫುಲ್ ಸೀರೆ ಇದೇ ಥರ ಇರೋದಲ್ವಮ್ಮ?
ಅದು ಸುತ್ಕೊಂತೀವಲ್ಲ ಅದು.
ಅಲ್ಲಿಂದ ಹಾಂ ಇದು ಇಲ್ಲಿ ಬರ್ತದಲ್ಲವ ಹಿಂಗೆ, ಅದಕ್ಕೆ ಅವರು ಅಲ್ಲಿ ಕೊಟ್ಟಿಲ್ಲ.
ಹ್ಞೂ, ಅದೇ. ಹ್ಞೂ
ಇದು ಒಳಗೆ ಸೇರ್ಕೋತದಲ್ಲ ಅಂದ್ಬಿಟ್ಟು ಹಿಂಗೆ ಕೊಡಲಿಲ್ಲ.
ಹ್ಞೂ.
ಇಲ್ಲಿಂದನೂ ಕೊಟ್ಟವ್ರು ನೋಡಿ.
ಫುಲ್ ಸ್ಯಾರಿ ಇದೇ ಥರ ಇದೆ ಮಾತ್ರ, ವರ್ತ್ ತೊಗೋಬೋದು.
ಕ್ಯಾಮ್ರಾನಲ್ಲಿ ಸಕ್ಕತ್ತಾಗಿ ಕಾಣಿಸ್ತಿದೆ ಇನ್ನು.
ಹ್ಞೂ, ಸಖತ್ತಾಗಿ ಕಾಣಿಸ್ತೈತೆ ಸ್ಯಾರಿ, ಚೆನ್ನಾಗಿದೆ.
ಕಲರ್ ಸೂಪರ್.
ಅದೇ ನಂಗೆ ಇದೇನಂದರೆ ಸೀರೆ ಪೂರ್ತಿ ಈ ಥರ ಇತ್ತಲ್ಲ ಅಂತಲೇ ಇಷ್ಟಪಟ್ಟೆ. ಜಾಯಿಂಟೆಡ್ ಸೆರಗು, ಪ್ಯೂರ್ ಹ್ಯಾಂಡ್ಲೂಮ್ ಅಲ್ಲ, ಸಿಲ್ಕ್ ಹ್ಯಾಂಡ್ಲೂಮ್. ಅವ್ರು ಅದೇ ಹೇಳ್ತಾರೆ, ಇದನ್ನು ನೀವು ಸೀದು ನೋಡಿ ಮೇಡಮ್ ಹೆಂಗಿದೆ ಅಂತ, ಸೀದ್ರೇ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ. ಸ್ವಲ್ಪ ಈ ಥರದ್ದು ಹ್ಯಾಂಡ್ಲೂಮ್ ಸ್ಯಾರೀಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ. ನಮ್ಮ ಅಮ್ಮನ ಹತ್ರ ಕಾಪರ್ ಯಾವುದೂ ಇರಲಿಲ್ಲ ಅನ್ಸುತ್ತೆ, ಇದೇ ಫಸ್ಟ್ ಕಾಪರ್ ಬಾರ್ಡ್ರು.
ಅದೇ ಬ್ಲೂ ಕಲರ್ ತೊಗೊಂಡಿಲ್ವಾ ಎರಡು ಸೀರೆ ಯಾವುದು ಮೊನ್ನೆ ತೊಗೊಳ್ಳಿಲ್ವಾ?
ಈ ಥರ ಕಾಪರು ಹೌದು,
ಸೇಮು ಕ ಈ ಥರದ್ದು ಬ್ಲೂ ಕಲರು, ಸೇಮ್ ಕಾಪರ್ ಬಾರ್ಡ್ರು,
ಅದು ಇದಕ್ಕೆ ಹೋಗಿ ತೊಗೊಂಡ್ರಲ್ಲ ಅಮ್ಮ, ಅದರಲ್ಲಿ ಕಾಪರ್ ಬಾರ್ಡರ್ ನೆನಪಿಲ್ಲ, ಬಟ್ ಹೋಗಿದ್ದು ನೆನಪು ಅಲ್ಲಿ ತೊಗೊಂಡಿದ್ದು.
blue C C ಇದು ಈ ಥರನೇ ಬಂದಿರೋದು.
ಇದು ಹ್ಯಾಂಡ್ಲೂಮ್ ಸ್ಯಾರಿ
ಅದೊಂದು ಅದೇನೇ ತೊಗೊಂಡಿರೋದು.
ನೋಡು, ಹಾಕು ಇಟ್ಕೊ.
ಅದಕ್ಕೆ ಅದೊಂದು ಅದೊಂದು ಇನ್ನೊಂದು ಸೀರೆ ಅದೆಲ್ಲ ಬ್ಲೌಸ್ ನಾನು ಹೊಲಿಸ್ಕೊತೀನವ. ಇವ ನೋಡಿಲಿ, ನೀವಿಬ್ಬರು ನೀವೇ ಉಟ್ಕೊಂಡ್ರೆ
ನನಗೆ ಬೇಡ ಇದು, ನನ್ನ ಹತ್ರ ಇದೆ ಬ್ಲೂ ಸೀರೆ
ಗ್ರೀನ್ ಬೇಜಾನಿದೆ ಅಮ್ಮನ ಹತ್ರ ಅಂತ ಬೇಡ ಗ್ರೀನ್.
ಏನಿಲ್ಲ. ಈ ಥರ ಡಿಸೈನ್ ಬೇಕಲ್ಲ, ಡಿಸೈನ್ಗಳು ಬೇಕಲ್ಲ, ಬಾರ್ಡ್ರ್ ಬೇಕಲ್ಲ
ಬೇಡ ನನಗೆ, ನಿಂಗೆ ಕೊಡ್ಸಿರೋದು
ಇಟ್ಕೊಳ್ಳಿಮ್ಮ.
ಇದು ಸಿಲ್ವರ್ ಆ್ಯಂಡ್ ಕಾಪರ್ ಕಾಂಬಿನೇಷನ್.
ಹೇಳು. ನಾನು ಅದಕ್ಕೆ ಇಬ್ಬರೂ ಒಂದೇ ಥರ, ಇಬ್ಬರು ಅವ್ವ ಮಗಳು ಹೋದ್ರೂ ಕಲರ್ ಬೇರೆ, ಡಿಸೈನ್ ಬೇರೆ.
ಬೇಡ, ನಿನ್ನ ಮೊಮ್ಮಗಳು ಉಟ್ಕೊಳ್ಳೋದಕ್ಕೆ ಇನ್ನೂ ಹದಿನೈದು ವರ್ಷ ಬೇಕು, ಹಾಕು.
ಆಲಿ
ಹಾಂ, ಈ ಥರ ಬ್ಲೌಸ್,
ಈಗ ಒಂದ್ಸತಿ ಉಡ್ತೀನೇನೋ ಅಷ್ಟೆ. ಸೇಮ್
ಸೆರಗ್ ಮಾತ್ರ ಕಾಪರ್.
ಅದನ್ನೇ ಹೇಳ್ತಾ ಇರೋದು. ಹ್ಞೂ,
ದಶ್
ಮಡಿಕೋ ಮರ್ಯಾದೆ
ಮರ್ಯಾದೆ ಇಲ್ಲ ನನಗೆ, ನೀನೇ ಇಟ್ಕೊ.
ಹಾಂ
ಹ್ಞೂ, ಇದು ಅಷ್ಟೇ ಫುಲ್ ಸೀರೆ ಪೂರ್ತಿ ಹಿಂಗೆ ಇರೋದು.
ಅಲ್ಲ,
ಇದು ತಿರ್ಸಿಮ್ಮ, ಇದು ರಿಟರ್ನ್ ಬಾರ್ಡ್ರೆ ನೋಡು.
ಹ್ಞೂ, ಅದೇನೆ.
ಅಯ್ಯೋ, ಎಲ್ಲ ರಿಟರ್ನ್ ಇಟ್ಕೊಂಡು ಬರವೆ, ಯಾವುದು ಡ್ಯಾಮೇಜ್ ಇಲ್ಲ ಅಲ್ವೇ?
ಹ್ಞೂ ಹ್ಞೂ.
ಹೇಳ್ದ ಒಯ್ಯ ಡ್ಯಾಮೇಜ್ ಇಲ್ಲ ಅಂತ.
ಇದು ಅಷ್ಟೇ ಟರ್ನಿಂಗ್.
ಇದ್ರೆ ಎರಡು ಸೀರೆ ಕೊಡ್ತಾರಂತ.
ಹ್ಞೂ,
ಹ್ಞೂ, ಐದು ಕೊಡ್ತಾನಂತೆ, ಹೋಗ್ಬೇಕು.
ಹ್ಞೂ,
ಇದು ಮಾತ್ರ ಅಷ್ಟಕ್ಕೆ ಇದು ಮಾಡಿ ಇಲ್ಲಿಂದ ಇದು ಮಟೋನೆ.
ಹಾಂ, ಇಲ್ಲ, ಜಾಸ್ತಿ ಇದು ಮಾಡವನು, ಅದಕ್ಕೆ ಜಾಸ್ತಿ ವರ್ಕ್ ಕೊಟ್ಟವನು ನೋಡಿ, ಇದಕ್ಕೆ ಕೊಟ್ಟಿಲ್ಲ.
ಹ್ಞೂ
ಅದು ಫುಲ್ ಕೊಟ್ಟವನಿ ತಾಯಿ, ಇದಕ್ಕೆ ಫುಲ್ ಕೊಟ್ಟಿಲ್ಲ ನೋಡು.
ಹ್ಞೂ. ಇದಕ್ಕೆ
ನೋಡಿಲಿ.
ನೆರಿಗೆ ಆದ್ಮೇಲೆ ಬರುತ್ತೆ.
ನೆರಿಗೆ ನೆರಿಗೆಯಿಂದ ಆಚೆಗೆ ಅಷ್ಟೇ.
ಹಾಂ, ಇಷ್ಟೇ ಕೊಟ್ಟಿ
ಇದು ಒಂಥರ ಆಫ್ ಆ್ಯಂಡ್ ಆಫ್ ಸ್ಯಾರಿ ಅಂತಾರಲ್ಲ, ಆ ಟೈಪೇನೋ.
ಇಲ್ಲಿ ನೋಡು, ಇದಿಷ್ಟೇ ಹೆಸರಿಗೂ ಮಾಮೂಲಿ ಇದು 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 ಇಲ್ಲಿ ಬರ್ತದಲ್ವ, ಇಲ್ಲಿಂದ ಇಷ್ಟೇ ಕೊಟ್ಟಿರೋದು.
ಹ್ಞೂ ಅದೇ ಅಲ್ಲಿಂದ ಕೊಟ್ಟವ್ರೆ.
ನೆರಿಗೆ ತನಕ ಇದು
ಅಂದರೆ ಇದು ಫ್ಯಾನ್ಸಿ ಸ್ಯಾರಿ, ಇದು ನಮ್ಮ ಅಮ್ಮಂಗೆ.
ಇಲ್ಲಿ
ಅಮ್ಮ ಈ ಲಂಗ ದಾವಣಿ ಸ್ಯಾರಿ ಅಂತಾರಲ್ಲ, ಆ ಟೈಪ್ ಬರುತ್ತೆ ಇದು.
ಓ ಇಲ್ಲ ಅಲ್ಲ, ಇದನ್ನ ನೋಡ್ಲೇ ಇಲ್ಲ ನಾವು. ಅದ್ರಾಗೆ ಅದು ಫುಲ್ಲು ಅನ್ಕೊಂಡು ಅದನ್ನ ಮಾತ್ರ ಹಂಗೆ ಕೊಟ್ಬಿಟ್ಟೆ. ಇದನ್ನೇ ಬಿಚ್ಚಿ ನೋಡಿದ್ರೆ ಇನ್ನೂ ಒಂದು ಸಾವಿರ ಕಮ್ಮಿನೇ ಕೊಡ್ಬೋದಾಗಿತ್ತು. ಯಾಕಪ್ಪ ತಾಯಿಲು?
ಇಲ್ಲ ಅಂದರೆ ಮಧ್ಯದಲ್ಲಿ ಒಂದು ಎರಡು ಲೈನ್ ಇಲ್ಲ ಅಷ್ಟೇ, ಫುಲ್ ಇದೆ ನೋಡಿ. ಇಲ್ಲಿ ಮಧ್ಯ ಇಲ್ಲಿ ಪ್ಲೈನೇ ಕೊಟ್ಟಿಲ್ಲ, ಇಲ್ಲಿಂದ ಕೊಟ್ಟವನೆ.
ನಂಗೆ ಅಲ್ಲಿಂದ ಪ್ಲೇನ್ ಕೊಟ್ಬಿಟ್ರು.
ಅಲ್ಲ, ಆದ್ರೂ
ಅಲ್ಲ, ಇಲ್ಲಿ ಪ್ಲೈನೇ ಕೊಟ್ಟಿಲ್ಲ ನೋಡಮ್ಮ, ಸ್ಟಾರ್ಟಿಂಗಿಂದನೂ ಐತಲ್ಲಮ್ಮ.
ಹ್ಞೂ, ಯಾಕೆ ಇದನ್ನೇನು ಇಲ್ಲಿಗೆ ಹತ್ರ ಕೊಡ್ಬಾರ್ದೆ?
ಅದೇ ಇವೆರಡು ತೆಗೆದು ಆ ಕಡೆ ಕೊಟ್ಟಿದ್ರೆ ಅದೇ ಆಯ್ತಿತ್ತು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ, ಇದೊಂದು ತೆಗಿ, ಇದೆ ಇದೊಂದು ಇಲ್ಲಿ ಮಧ್ಯೆ ಕೊಟ್ಟವನಲ್ಲ ಇದು, ಇದನ್ನ ತೆಗೆದ್ಬಿಟ್ಟು ಎಲ್ಲಾರ ಮಧ್ಯ ಮಧ್ಯಕ್ಕೆ ಹಾಕ್ಬೇಕಾಗಿತ್ತು ಅಷ್ಟೇ.
ಇದು ಪೂರ್ತಿ. ಹ್ಞೂ ಅಮ್ಮನ ಸೀರೆಗೆ ಜೊತೆಗೆ ಚೈತುಗೆ ತೊಗೊಂಡಿದ್ದ ಸೀರೆ ಎರಡೂ ಸೀರೆಗೂ ಒಂದೇ ರೇಟು. ಬಟ್ ಚೈತುದು ಗೋಲ್ಡ್ ಜರಿ, ಇದು ಕಾಪರ್ ಜರಿ ಟೈಪಲ್ಲಿ ತೊಗೊಂಡ್ವಿ. ಎರಡೂ ಹ್ಯಾಂಡ್ಲೂಮ್ ಸ್ಯಾರೀಸೇ. ಎರಡೂ ಹತ್ತೊಂಬತ್ತು ಸಾವಿರ ಬಿಲ್ ಮಾಡಿದರು. ಬಟ್ ಅವರು ಜಿ ಎಸ್ ಟಿ ಟ್ಯಾಕ್ಸು ಅಂತೇಳಿ ಏನೇನೆಲ್ಲ ಹಾಕಿ ಸುಮಾರು ಒಂದು ಹದಿನಾರು ಸಾವಿರ, ಹದಿನಾರುವರೆ ಸಾವಿರ, ಹದಿನೇಳು ಸಾವಿರ ಈ ಥರ ಅನ್ ಜಸ್ಟ್ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂತೆಲ್ಲ ಹೇಳಿ ನಾವು ಜಾಸ್ತಿ ರೇಟ್ ಹಾಕಿ ಮೇಡಮ್ ನಿಮಗೆ ಕಡಿಮೆ ರೇಟು ಅಂತ ಹೇಳೋದಿಲ್ಲ, ಅಥವಾ ಬಾರ್ಗಿಂಗ್ ಮಾಡಿ ಸುಮಾರು ಇದು ಮಾಡೋದು ಬೇಡ ಅಂತ ಹೇಳಿ ಫೈನಲಿ ಎಲ್ಲ ಟ್ಯಾಕ್ಸ್ ಅದು ಇದು ಸೇರಿಸಿ ಹದಿನೈದು ಸಾವಿರ ಫೈನಲ್ ಆಯಿತು. ನಾವು ಹಾಗೂ ಸ್ವಲ್ಪ ಎರಡು ಸೀರೆ ಮೇಲೂ ಇನ್ನೂ ಒಂದು ಸಾವಿರ ರೂಪಾಯಿ ಅಷ್ಟು ಕಡಿಮೆನೇ ಕೊಟ್ವಿ, ಹದಿನಾಲ್ಕೂವರೆ ಹದಿನಾಲ್ಕೂವರೆ ಅಷ್ಟು ಕೊಟ್ವಿ ಅಂತ ಹೇಳ್ಬೋದು. ಯಾಕಂದರೆ ಆಂಟಿನೂ ಕೂಡ ಒಂದು ಸೀರೆ ತೊಗೊಂಡ್ರು. ಆ ಸೀರೆ ನಾನು ಅವರು ಆಲ್ರೆಡಿ ಅವರು ತೊಗೊಂಬಿಟ್ಟಿದ್ರು, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ, ಇಲ್ಲಾಂದರೆ ತೋರಿಸ್ತಾ ಇದ್ದೆ ಅದನ್ನು ಕೂಡ. ಅದು ಸುಮಾರು ಒಂದು ತರ್ಟೀನ್ ತೌಸಂಡ್ವರೆಗೂ ಕೂಡ ಇತ್ತು, twelve and half or thirteen ತೌಸಂಡ್ವರೆಗೂ ಆ ಸೀರೆನೂ ಕೂಡ ಇತ್ತು. ಫೈನಲಿ ಇದಿಷ್ಟು ನಮ್ಮ ಒಂದು ಸ್ಯಾರಿ ಶಾಪಿಂಗ್ ಆಯಿತು. ಇದು ನೆಕ್ಸ್ಟ್ ಡೇ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಬೆಳಗ್ಗೆನೇ ಅಮ್ಮ ಎದ್ದು ಚೈತುಗೆಲ್ಲ ಸ್ನಾನ ಮಾಡಿಸಿ ಫುಲ್ ಬೇಗ ಬೇಗ ಎಲ್ಲ ರೆಡಿ ಮಾಡಿಬಿಡ್ತಾರೆ. ಅಂದರೆ ರಾತ್ರಿ ಅಮ್ಮ ಮನೆಗೆ ಹೋಗಿಲ್ಲ, ಇಲ್ಲೇ ಉಳ್ಕೊಂಡಿದ್ರು. ಏಕೆಂದರೆ ಚೈತುಗೆ ತಲೆ ಸ್ನಾನ ಮಾಡಿಸೋದಿತ್ತು. ಹಾಗಾಗಿ ಬೆಳಗ್ಗೆನೇ ಎದ್ದು ಚೆನ್ನಾಗಿ ಬಿಸಿ ಬಿಸಿ ಸುಡೋ ಸುಡೋ ನೀರೆಲ್ಲ ಹಾಕಿ ಅವಳಿಗೆ ಒಂಥರ ಹೇಗೆ ಅಂದರೆ ಒಂಥರ ನಂಗೆ ನಿಜವಾಗ್ಲೂ ನನಗೆ ನಾನು ಮಾಡಿಸ್ಕೊಂಡಿದ್ದಂಥ ದಿನಗಳೆಲ್ಲ ನೆನಪಾಗ್ತಾಯಿದೆ ಇವಾಗ. ನನಗೂ ನಮ್ಮಮ್ಮ ಹೀಗೆ ಮಾಡ್ತಾಯಿದ್ರು, ನನ್ನ ಮಗಳಿಗೂ ಈಗ ಅದೇ ಥರ ಮಾಡ್ತಿದ್ದಾರೆ. ಬೆಳಗ್ಗೆನೇ ಎದ್ದು ಸ್ವಲ್ಪ ಅವಳದೆಲ್ಲ ಆದಮೇಲೆ ಇಲ್ಲಿ ನಾನು ಮತ್ತೆ ಸೀರೆಗಳ್ನ ತೆಗೆದು ಕೂತ್ಕೊಂಡಿದ್ದೆ. ಅಂದರೆ ಅಮ್ಮಂಗೂ ಚೈತುಗೂ ಇಬ್ರಿಗೂ ಹೊಸ ಸೀರೆ ತೊಗೊಂಡಿದ್ದೆ. ಅಮ್ಮ ಅದಕ್ಕೆ ಹೇಳ್ತಿದ್ರು, ನೀನು ಒಂದು ತೊಗೊಂಡಿದ್ರೆ ಆಗ್ತಿತ್ತಲ್ವ ಅಂತ. ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿರೋ ಸೀರೆನೇ ನನ್ನ ಬ್ಲೌಸ್ ಹೊಲ್ಸಿಲ್ಲ, ಯಾವುದೂ ಫಂಕ್ಷನ್ ಇಲ್ಲ, ಏನು ಹೊಲ್ಸೋದು ಅಂತ ಹೇಳಿ ನಾನು ಸುಮ್ಮನೆ ಹಾಗೆ ಇಟ್ಟಿದ್ದೆ. ನಾನು ಅದನ್ನೇ ಉಟ್ಕೊಳ್ತೀನಿ ಅಂತ ಅಂದಿದ್ದೆ ಅಮ್ಮನ ಹತ್ರ. ಆದರೂ ಅಮ್ಮ ನಮಗೆಲ್ಲ ಹೊಸ ಸೀರೆ ತೆಗೆದು ಅಪ್ಪನಿಗೂ ಕೂಡ ಹೊಸ ಬಟ್ಟೆ ಕೊಟ್ಟು ಚಿಂಟುಗೂ ಥರ ಪ್ಲ್ಯಾನಿಂಗ್ ಇತ್ತು, ಎಲ್ಲರೂ ಹೊಸ ತೊಗೊಂಬಂದಿದ್ದೀವಿ ಅಂತ ನೀನು ತೊಗೊಂಬಿಡ್ಬೇಕಿತ್ತು ಅಂತ ಅಂತಿದ್ರು. ನನಗೇನಂದರೆ ಸುಮ್ಮನೆ ದುಡ್ಡು ಅನಾವಶ್ಯಕವಾಗಿ ವೇಸ್ಟ್ ಖರ್ಚು ಅನ್ನೋ ಥರ ಆಗ್ತಾಯಿರುತ್ತೆ. ಇನ್ನು ಬೇರೆ ಬೇರೆ ಎಲ್ಲ ಬೈ ಮಾಡೋದು ಎಷ್ಟೊಂದಿದೆ, ಇನ್ನೂ ಮಾರ್ಕೆಟ್ಗೆ ಹೋಗುವಂಥದ್ದು, ಸುಮಾರು ಶಾಪಿಂಗ್ ಮಾಡೋವಂಥದ್ದಿದೆ. ಹಾಗಾಗಿ ಬೇಡ ಈ ಸರಿ ಹೇಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ತೊಗೋಬೇಕಲ್ಲ, ಮತ್ತೆ ನೋಡೋಣ ಆವಾಗ ಅಂತ ಹೇಳಿ ನಾನು ತೊಗೊಳ್ಳಿಲ್ಲ ಅಷ್ಟೇ. ಈಗ ಇಲ್ಲಿ ನಾನು ಒಂದು ಕಡೆ ಚೈತುಗೆ ಉದ್ದಿನ ಕಾಳನ್ನು ಒಗ್ಗರಣೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅಮ್ಮ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕೊಬ್ಬರಿ ಎಲ್ಲ ಹಾಕಿ ಅವಳದು ಪೌಡ್ರು ಮಾಡಿರ್ತಾರಲ್ವ, ಅದು ಖಾಲಿಯಾಗಿತ್ತು. ವಾರಕ್ಕೆ ಒಂದೊಂದು ಡಬ್ಬ ಖಾಲಿ ಮಾಡಬೇಕು. ಬಟ್ ನನ್ನ ಮಗಳು ತಿನ್ನೋದೇ ಇಲ್ಲ, ಭಾಳ ಕಷ್ಟ ಅವಳಿಗೆ ತಿನ್ನಿಸೋದು. ಅವಳು ತಿನ್ನೋ ಬದಲು ನಮ್ಮ ಚಿಂಟು ಅವ್ರ ಅಪ್ಪನೇ ತಿಂದು ಖಾಲಿ ಮಾಡ್ತಿದ್ದಾರೆ. ಅವ್ರ ಅಪ್ಪನಿಗೂ ಮತ್ತು ಚಿಂಟುಗೆ ಇಬ್ರಿಗೇ ಭಾಳ ಇಷ್ಟ ಆಗ್ತಿದೆ. ಅವಳು ಒಂದು ಸ್ವಲ್ಪ ತಿಂದರೆ ಇವ್ರು ಜಾಸ್ತಿ ಕ್ವಾಂಟಿಟಿಲಿ ತಿನ್ನೋದಿರುತ್ತೆ. ಹಾಗಾಗಿ ಅಮ್ಮ ಹೇಳ್ತಾಯಿದ್ರು, ಅವರಿಗೆ ಸಪ್ರೇಟ್ ಮಾಡ್ತೀನಿ, ಚೈತುಗೆ ಸಪ್ರೇಟ್ ಮಾಡ್ತೀನಿ, ಚೈತನ್ಯಂಗೆ ಚೆನ್ನಾಗಿ ತಿನ್ನಿಸು ನೀನು ಅಂತ. ಬಟ್ ಏನಂದರೆ ಇವೆಲ್ಲ ಮಕ್ಳಿಗೆ ಸ್ವಲ್ಪ ತಿನ್ಸೋದು ಕಷ್ಟ. ಅವ್ರಿಗೆಲ್ಲ ಇವಾಗ ಹೆಂಗೆ ಆಗ್ತಾ ಇರುತ್ತೆ ಅಂದರೆ, ಈ ಥರ ಫುಡ್ ಕೊಡ್ತಾ ಇರೋದ್ರಿಂದ ಏನಾದರೂ ಎಣ್ಣೆಲಿ ಕರ್ದಿರೋಂಥದ್ದು ತಿನ್ನೋಣ, ಖಾರ ಖಾರವಾಗಿ ತಿನ್ನೋಣ, ಆ ಥರ ಅವ್ರದ್ದು ಫೀಲಿಂಗ್ಸ್ ಇರ್ತಾ ಇರುತ್ತೆ. ಬಟ್ ಒಂದು ಸ್ವಲ್ಪ ದಿನಗಳ ಕಾಲ, ಅಂದರೆ ಒಂದೂವರೆ ತಿಂಗಳವರೆಗೂ ಮಾತ್ರ ಈ ಥರ ಆರೈಕೆ ಮಾಡೋಣ ಅಂತ ಅಂದ್ಕೊಂಡಿರೋದು. ಜೊತೆಗೆ ಇನ್ನೂ ಅವಳಿಗೆ ತಣ್ಣೀರೆಲ್ಲ ಚೈತುಗೆ ಮುಟ್ಸೋದಿಲ್ಲ, ಅದರದ್ದು ಒಂದು ಶಾಸ್ತ್ರ ಮಾಡ್ತಾರೆ ಅಮ್ಮ. ತಣ್ಣೀರು ಮುಟ್ಸೋದಕ್ಕೂ ಕೂಡ ಗಂಗೆ ಪೂಜೆ ಮಾಡಿ ತಣ್ಣೀರು ಮುಟ್ಸೋದು. ಬಟ್ ಕುಡಿಯೋಕ್ಕೆ ಮಾತ್ರ ಕಂಪಲ್ಸರಿ ಬಿಸಿನೀರೇ ಅಂತಲೇ ಹೇಳಿದ್ದಾರೆ. ಈಗ ಅವಳಿಗೆ ಏನೇ ಒಂದು ಹ್ಯಾಂಡ್ ವಾಶ್ ಮಾಡೋದಿರಲಿ, ಅಂದರೆ ಎಂಥದೇ ಕೆಲಸ ಇದ್ದರೂ ಸಣ್ಣ ಪುಟ್ಟದಕ್ಕೂ ಬಿಸಿನೀರನ್ನೇ ಅಮ್ಮ ಅಷ್ಟು ಸ್ಟ್ರಿಕ್ಟಾಗಿ ಇದು ಮಾಡ್ತಿದ್ದಾರೆ. ಹಂಗಾಗಿ ಅವಳು ಒಂದು ಸ್ವಲ್ಪ ಹಿಂಸೆ ಅನಿಸ್ತಾ ಇದೆ, ಎಲ್ಲದಕ್ಕೂ ಬಿಸಿನೀರು ಬಿಸಿನೀರು, ಜೊತೆಗೆ ಊಟದಲ್ಲೂ ಕೂಡ ಈ ಥರ ಕೊಡ್ತಾ ಇರೋದು. ಚೈತನ್ಯಂಗಂತೂ ಯಾವಾಗ ಇದೆಲ್ಲ ಮುಗಿಸುತ್ತೋ, ನಾನು ಯಾವಾಗ ಖಾರ ಖಾರವಾಗಿ ಸ್ಪೈಸಿಯಾಗಿ ಎಲ್ಲ ಥರ ಊಟ ಮಾಡ್ತೀನೋ ಅನ್ನೋ ಥರ ಅನಿಸ್ಬಿಟ್ಟಿದೆ.
ಅಮ್ಮ ಮನೆಗೆ ಈಗ ಬಂದ್ವಿ. ಯಾಕೆ ಅಂದರೆ ನಮ್ಮ ಅಮ್ಮಂದು ಅಳತೆ ಬ್ಲೌಸ್ ತೊಗೊಂಡೋಗೋದಕ್ಕೆ ಸ್ಟಿಚಿಂಗ್ ಕೊಡಬೇಕು, ಇಲ್ಲ ಅಂತಂದರೆ ನಮ್ಮಮ್ಮ ಕೊಡೋದಿಲ್ಲ, ಸ್ಟಿಚ್ ಮಾಡ್ಸೋಕ್ಕಾಗೋದಿಲ್ಲ. ಹಾಗಾಗಿ ಬಂದಿದ್ದು. ಈಗ ಅದು ತಗೊಂಡು ಹೊರಡ್ತೀನಿ, ಸ್ಟಿಚಿಂಗ್ ಕೊಟ್ಟು. ಆಮೇಲೆ ಅಮ್ಮ ಬರ್ತಾರೆ. ಇವತ್ತು ಕೂಡ ಮಾರ್ಕೆಟ್ಗೆ ಹೋಗಬೇಕು, ಶಾಪಿಂಗ್ ಇದೆ. ಇನ್ನು ಮುಗಿಯೋವರೆಗೂ ಏನಾದರೂ ಒಂದು ಇದ್ದೇ ಇರುತ್ತೆ, ಇದು ತಂದಿಲ್ಲ, ಅದು ತಂದಿಲ್ಲ, ಇದು ತರಬೇಕು, ಅದು ತರಬೇಕು.
ಈಗ ನೀ ಏನಿಲ್ಲ ಇವತ್ತು ತಂದ್ಬಿಟ್ರೆ ಇನ್ನು ಹೋಗುದಿಲ್ಲ, ಗುರುವಾರನೇ ಹೋಗೋದು ಬಾ.
ನಾನು ನೆಕ್ಸ್ಟ್ ಗುರುವಾರನೇ, ಅಲ್ಲಿವರೆಗೂ ಏನು ಹೋಗಲ್ಲ.
ಗುರುವಾರ ಹೋಗೋದು.
ಅದಕ್ಕೆ ತೊಗೊಂಡು ಹೋಗೋದು. ನೀನು ಎತ್ತ
ಮತ್ತೆ ಬಾ ಇಲ್ಲಿ ಮಗಿಗ್ಲ ಹಂಗ ಬಾ.
ಅಂತ
ಇನ್ನೊಂದು ನೈಟ್ ಹಾಕು.
ಬಾಗ್ಲಾಕೊಂಬರ್ತೀನಿ, ಇಬ್ಬರು ಒಳಗೆ ಸೇರ್ಕೊತೀವಿ.
ಹಾಂ, ಬಾ
ನನ್ನ ಹತ್ರ ಬಂದರೆ ನಮ್ಮ ಸೀರೆ ಮ್ಯಾಚಿಂಗ್ ಪೆಟಿಕೋಟ್ ಯಾವ್ದು ಬೇಕೋ ಎಲ್ಲನೂ ತೊಗೊಂಡೋಗ್ಬೋದು. ಇರೋ ಬರೋ ಎಲ್ಲ ಕಲರ್ಸ್, ಇಂಥ ಕಲರ್ಸ್ ಇಲ್ಲ ಅನ್ನಂಗಿಲ್ಲ ಫ್ರೆಂಡ್ಸ್, ಇಂಥವಿಲ್ಲ ಅನ್ನಂಗಿಲ್ಲ. ಇಲ್ಲಿ ನೋಡ್ಬೋದು ಎಲ್ಲ ಪೂರ್ತಿ ಎಲ್ಲ ಪೆಟಿಕೋಟ್ಸ್ಗಳೇ.
ಸ್ನೇಹಿತ.
ಯಾವ ಕಲರ್ ಬೇಕೋ ಆ ಕಲರ್ ಬಂದ ತೊಗೊಂಡ ಹೋದ, ಮ್ಯಾಚಿಂಗ್ ಅಷ್ಟು ಇಟ್ಕೊಂಡವ್ರೆ, ಮ್ಯಾಚಿಂಗ್ ಸೆಂಟ್ರ್ ಥರ ಫುಲ್.
ಅಯ್ಯೋ, ಹಾಂ
ಇದಾಗತ್ತೆ ಬಿಡಮ್ಮ ನನಗೆ.
ನೋಡು ಸೀರೆಗೆ ನೋಡು. ಅಲ್ಲ ಕಣ, ಇನ್ಯಾವು ಇಲ್ಲ
ಇವಾಗ ಮಾ ಬ್ಲೌಸ್ ಕೊಡಮ್ಮ, ಇವಾಗ ಕರೆಕ್ಟಾಗಿ ಅಳ್ತೆ ಇರೋದು.
ನಿಂದು ಅದೇ ಕಲರ್ ಅಲ್ವಾ ಬ್ಲೌಸ್ ಸೀರೆ? ಇನ್ಯಾವುದು ಬೇಡ ನೋಡಿ. ಇಲ್ಲೂ ಅವೆ ಕಲರ್ ಎಲ್ಲ ಒಳಕೊಂಡೋಗವೆ ಎಲ್ಲ ಬಿಸ್ಲಿಗೆ ಹಾಕಿ ಒಣಗಿಸಿ ಎಲ್ಲ ಈಚ್ಕ ಹಾಕ್ಬೇಕು.
ಅಯ್ಯೋ ಇಡು, ಮ್ಯಾಚಿಂಗ್ ಸೆಂಟ್ರ್ ತೆಗಿಯೋಣ ನೆಕ್ಸ್ಟು. ಹಿಂಗೆ ಎಲ್ಲ ಇಟ್ಟಿದ್ರಿ.
ಹ್ಮ್
ಬ್ಲೌಸ್ ಕೊಡಮ್ಮ ಇವಾಗ. ಇವಾಗ ಆಯಿತು, ಓಡೋಣ ಬ್ಲೌಸ್ ತೊಗೊಂಡು.
ಎಲ್ಲ ಬಿಸ್ಲಿಗೆ ಹಾಕೋಣ ಅನ್ಕೋತೀನಿ, ಟೈಮೇ ಇಲ್ಲ ಕಣ್ತ ಈ ಬಿಸ್ಲಿಗೆ ಹಾಕಕ್ಕಿವ.
ಈಗಿರೋ ಬಿಸಿಲಿಗೆ ಹಾಕಿದ್ರೆಲ್ಲ ಶೇಡ್ ಆಗುತ್ತವೆ, ಬೇಡ. ಬೀಲ್ ಈ ಲೆವೆಲಾಗಿ ಈ ಬಿಸಿಲಿಗೆ ಹಾಕೋದು ಹಾಕೋದು ಬೇಡ.
ಬಿಸ್ಲಿಗೆ ಒಣಗಿಸ್ಬಿಟ್ಟು ಬಿಸ್ಲಿಗೆಲ್ಲ ಒಣಗಿಸ್ಬಿಟ್ಟು ಒಣಗಿಸ್ಬಿಟ್ಟು ಎತ್ತಿಡ್ಬೇಕು ಇದ್ದೀನಿ.
ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನಿಂತೋಗಿದೆ ಗಡಿಯಾರ, ಆದರೂ ಓಡ್ತಾ ಇದೆ ಟೈಮ್. ಇವಾಗ ಹತ್ತತ್ರ ಒಂದು ಮೂರುವರೆ ನಾಲ್ಕು ಗಂಟೆ ಇರ್ಬೋದು. ಈಗ ಹೊರಗಡೆ ಹೊರಟಿದ್ದೀವಿ. ಬಿಸಿಲು ಮಾತ್ರ ಹೆಂಗಿದೆ ಅಂದರೆ ಅಪ್ಪ, ಬಿಸಿಲು ನೋಡೋಂಗಿಲ್ಲ, ಆ ಥರ ಇದೆ. ಅದಕ್ಕೆ ಬಿಸಿಲು ಸ್ವಲ್ಪ ಕಡಿಮೆ ಆಗಲಿ ಅಂತಲೇ ಕಾಯ್ತಾ ಇದ್ವಿ. ನಾಲ್ಕು ಗಂಟೆ ಆದರೂ ಯಾಕೋ ಬಿಸಿಲೇ ಕಡಿಮೆ ಆಗಿಲ್ಲ ಇವತ್ತು. ನೆನ್ನೆನೋ ಲೇಟ್ ಆಯಿತು, ಬರೀ ಸ್ಯಾರಿ ಶಾಪಿಂಗ್ ಮಾಡ್ಕೊಂಬರೋದು ಅಷ್ಟೇ ಆಯಿತು. ಹಾಗಾಗಿ ಇವಾಗ ಹೋಗಿ ಸ್ವಲ್ಪ ಗಿಫ್ಟ್ ಐಟಮ್ ತರಬೇಕು. ಆಮೇಲೆ ಇನ್ನು ಬೇರೆ ಬೇರೆ ಏನೋ ತರೋವಂಥದ್ದು ಇದೆ ಪ್ಲ್ಯಾನಿಂಗ್. ಅಲ್ಲಿ ಹೋದ್ಮೇಲೆ ನೋಡೋಣ ಏನು ಯಾವ ಥರ ಹೇಗೆ ಸಿಗುತ್ತೆ ಎಲ್ಲ ಅಂತ ನೋಡಿಕೊಂಡು ತರೋವಂಥದ್ದು. ಹಂಗಾಗಿ ಈಗ ನಾನು ಆಂಟಿ ಇಬ್ಬರು, ನಮ್ಮ ಪಕ್ಕದ ಮನೆ ಆಂಟಿ ನಾನು ಇಬ್ಬರು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಆಲ್ ಎಲ್ಲದಕ್ಕೂ ನಾನು ಆಂಟಿನೇ ಜಾಸ್ತಿ ಓಡಾಡುವಂಥದ್ದು. ಅವ್ರ ಮಗನ ಮದುವೆಲ್ಲೂ ಹಾಗೆ ಓಡಾಡಿದ್ವಿ. ಕೊರೋನಾ ಟೈಮಲ್ಲಂತೂ ನಾವು ಹೆಂಗೆ ಶಾಪಿಂಗ್ ಮಾಡಿದ್ವಿ ಅಂದರೆ ನಿಜವಾಗ್ಲೂ ನಾವು ನಾವೇನ ಈ ಥರ ಓಡಾಡಿದ್ದು ಅದು ಕರೋನಾದಲ್ಲಿ ಅನ್ನೋ ಥರ ಅಷ್ಟು ಶಾಪಿಂಗಿಗೆ ಓಡಾಡಿದ್ವಿ. ಬಟ್ ಯಾರಿಗೂ ಏನೋ ಕರೋನಾ ಪಾಸಿಟಿವ್ ಬರಲಿಲ್ಲ ಅಷ್ಟೇ. ಈಗ ಚೈತುಗೆ ಫಂಕ್ಷನ್ಗೂ ಆಂಟಿ ನಾವು ಓಡಾಡ್ತಾ ಇದ್ದೀವಿ. ಅಮ್ಮನಿಗೆ ಬಿಸಿಲಲ್ಲೆಲ್ಲ ಜಾಸ್ತಿ ಓಡಾಡೋದಂದರೆ ಆಗೋದಿಲ್ಲ, ಅವರಿಗೆ ಬಿಸಿಲು ಅಂದ್ರೇ ಸ್ವಲ್ಪ ದೂರ. ಹಾಗಾಗಿ ಅಮ್ಮ ನೀವೇ ಹೋಗಿ ಬನ್ನಿ, ನಾನಂತೂ ಬರೋದಿಲ್ಲ, ಸಖತ್ ಬಿಸಿಲಿದೆ ಅಂತಂದರು. ಹಾಗೆ ಇವಾಗ ಹೊರಟಿದ್ದೀವಿ, ಹೋಗಿ ನೋಡೋಣ ಏನೇನು ಶಾಪಿಂಗ್ ಆಗುತ್ತೆ ಎತ್ತ ಅಂತ. ಪಾಪು ಬಾಟ್ಲು ನೀರು ತುಂಬ ನನಗೆ. ಏನೇನು ಶಾಪಿಂಗ್ ಮಾಡ್ತೀವಿ ಏನು ಎತ್ತ, ಏನೇನು ಸಿಗುತ್ತೆ ಸಿಗಲ್ಲ ಎಲ್ಲ ನೋಡಿಕೊಂಡು. ಬಾಟ್ಲಲ್ಲಿ ಅಲ್ಲೇ ಇದೆ ನೋಡಿ ಬಾಟ್ಲು ಅಲ್ಲಿ. ಈಗ ಅದಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಫ್ರೀ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾನು ಏನೇನೋ ಫಸ್ಟ್ ಟೈಮ್ ಓಡಾಡಿದ್ದು ಫ್ರೀ ಬಸ್ಸಲ್ಲಿ ಹೇಳಬೇಕು ಅಂತ ಅಂದರೆ. ಹಂಗಾಗಿ ಆಂಟಿ ಅಂತಿದ್ರು ಈಗಲೂ ಅದರ ಬಸ್ಸಲ್ಲೇ ಹೋಗಿ ಬರೋಣ, ಮೆಟ್ರೋ ಬೇಡ ಅಂತ. ಬಟ್ ನಾನು ಮೆಟ್ರೋಲ್ಲಿ ಹೋಗೋಣ, ಆ ಕಡೆಯಿಂದ ಬರ್ತಾ ಬೇಕಾದ್ರೆ ಬಸ್ಸಲ್ಲಿ ನೋಡಿದ್ರಾಯ್ತು, ಇಲ್ಲ ಆಟೋ ಆ ಥರದ್ರಲ್ಲಿ ಓಡಾಡಿದ್ರಾಯ್ತು ಅಂತ. ಹೆಂಗಾಗುತ್ತೋ ಏನೋ ಎತ್ತ ಆಂಟಿ ಹೆಂಗೆ ಹೇಳ್ತಾರೋ ಅದ್ರ ಮೇಲೆ ಡಿಪೆಂಡ್. ನೋಡೋಣ ಇವತ್ತೇನೇನು ಶಾಪಿಂಗ್ ಆಗುತ್ತೆ ಮಾಡ್ತೀವಿ ಅಂತ ಹೋಗಿ.
ಫೈನಲಿ ಅಮ್ಮ ಮನೆಯಿಂದ ಬಂದು ಮತ್ತೆ ನಾನು ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಟ್ಟು ನನ್ನ ಕೆಲಸ ಎಲ್ಲ ಮುಗಿಸಿ ಇವಾಗ ಮತ್ತೆ ಮಾರ್ಕೆಟ್ಗೆ ಹೊರಟಿದ್ದೀವಿ. ಆಂಟಿ ನಾನು ಇಬ್ಬರು ಕೂಡ. ಅಮ್ಮನಿಗೆ ಸ್ವಲ್ಪ ಈ ಥರ ಎಲ್ಲ ಓಡಾಡೋದಂದರೆ ಆಗೋದೇ ಇಲ್ಲ ಅವ್ರಿಗೆ. ಅವ್ರಿಗೆ ಓಡಾಡೋದು ಅಂದ್ರೇ ಹಿಂಸೆ. ಬಟ್ ನಮ್ಮ ಪಕ್ಕದ ಮನೆ ಆಂಟಿ ನಾವು ಹಾಗಲ್ಲ, ನಾನು ಆಂಟಿ ಇಬ್ಬರು ಎಷ್ಟು ಬೇಕಾದರೂ ಓಡಾಡ್ತೀವಿ, ಎಷ್ಟು ಬೇಕಾದ್ರೂ ಶಾಪಿಂಗ್ ಮಾಡ್ತೀವಿ. ಕೈಯಲ್ಲೊಂದು ದುಡ್ಡಿದ್ರೆ ನಮಗೆ ಹೇಳೋದು ಕೇಳೋದು ಬೇಡವೇ ಬೇಡ ಅನ್ನೋ ಥರ ಬೇಜಾರೇ ಇಲ್ದಂಗೆ ಓಡಾಡ್ತೀವಿ. ನನಗೇನಂದರೆ ನಮ್ಮ ಆಂಟಿ ಸ್ವಲ್ಪ ಚೆನ್ನಾಗಿ ಗೊತ್ತಿದೆ ಅವರಿಗೆ ಮಾರ್ಕೆಟಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಏನೇನು ಸಿಗುತ್ತೆ ಎತ್ತ ಅಂತ ಹೇಳಿ. ಹಂಗಾಗಿ ಸುಮಾರು ಒಂದು ಐದು ವರ್ಷದಿಂದ ನನಗೆ ಮಿಸ್ ಇಲ್ಲದೆ ನನ್ನ ಜೊತೆ ಎಲ್ಲಿ ಹೋದರೂ ಹೇಗೆ ಹೋದರೂ ಮಾರ್ಕೆಟ್ ಅಂದಿದ ತಕ್ಷಣ ಬೇಜಾರಿಲ್ಲದೆ ಬರ್ತಾರೆ. ಅಷ್ಟೇ ಚೆನ್ನಾಗಿ ಒಂದು ಏನೇನೋ ಎಲ್ಲೆಲ್ಲಿದೆ ಅಂತ ಹೇಳಿ ತೋರಿಸೋ ಅಂಥದ್ದು, ನೋಡೋ ಅಂಥದ್ದು ನಂಗೊಂಥರ ಖುಷಿ ಆಗುತ್ತೆ. ಯಾಕಂದರೆ ನಮಗೆ ನಮ್ಮ ವಯಸ್ಸಿನವರೇ ಆದರೆ ಅಷ್ಟು ಮಾತಾಡೋಕ್ಕಾಗಲಿ ಎಲ್ಲ ಆಗೋದಿಲ್ಲ. ಬಟ್ ಈ ಥರದ್ದು ಸ್ವಲ್ಪ ತಿಳಿದವ್ರಿಗೆ ಗೊತ್ತಿರೋರನ್ನ ಕರ್ಕೊಂಡು ಹೋದರೆ ಅವರು ಸ್ವಲ್ಪ ಹುಡ್ಕೋದು ಮಾಡೋದು ಜಾಸ್ತಿ ಇರುತ್ತೆ, ಮತ್ತು ತಾಳ್ಮೆಯಿಂದನೂ ಕೂಡ ನೋಡ್ತಾರೆ. ಹಾಗಾಗಿ ನಾನು ಆಂಟಿ ಜಾಸ್ತಿ ಶಾಪಿಂಗ್ ಅಂತ ಹೋಗೋವಂಥದ್ದು. ಅವ್ರ ಮಗನ ಮದುವೆಲಂತೂ ನಮ್ಮ ಶಾಪಿಂಗ್ ಹೆಂಗಿತ್ತು ಅಂತಂದರೆ ರಾತ್ರಿ ಹತ್ತೂವರೆ ಆದರೂ ನಾವು ಮಾರ್ಕೆಟಲ್ಲೇ ಇರ್ತಾಯಿದ್ವಿ. ಎಲ್ಲ ಅಂಗಡಿಗಳು ಬಾಗ್ಲಾಕಿದ್ರು ಯಾವುದಾದ್ರೂ ಒಂದಾದರೂ ತೆಗ್ದಿದ್ಯಾ ಅನ್ನೋ ಥರ ಹುಡುಕಿ ಹುಡುಕಿ ಹೋಗ್ತಾಯಿದ್ವಿ.
ಎಷ್ಟೋ ಸರಿ ನಾವು ಹತ್ತುವರೆಯಿಂದ ಮಾರ್ಕೆಟಿಂದ ಹೊರಟಿದ್ದೀವಿ, ಆ ಲೆವೆಲಿಗೆ ನಾವು ಮಾರ್ಕೆಟಲ್ಲಿ ಇರ್ತಾ ಇದ್ದಿದ್ದಂಥದ್ದು. ಈಗ ನಾನು ಇಲ್ಲಿ ಬಂದಿರೋದು ಯಾಕೆಪ್ಪ ಅಂದರೆ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ. ಅಂದರೆ ಇದು ಹೆಣ್ಮಕ್ಳು ಫಂಕ್ಷನ್ ಇರೋದ್ರಿಂದ ಏನಾದರೂ ಮಕ್ಕಳಿಗೆ ಇವು ಅಂದರೆ ಹೆಣ್ಮಕ್ಳಿಗೆ ಯೂಸ್ ಆಗುವಂಥದ್ದನ್ನ ನೋಡೋಣ ಅಂತ ನೋಡ್ತಾ ಇದ್ದೀನಿ.
ಇದು ನೋಡಿ ಆಂಟಿ,
ಇದು ಹಿಂದಿನ ನೋಡಿಲ್ಲ.
ಅದು ಸುಮ್ಮನೆ
ಹಂಗೆ ಮಾಡಿದ್ದಾರೆ ಸಣ್ಣ ಸಣ್ಣ
ಚಿಕ್ಕದು
ಎಲ್ಲ
ನೋಡಿದೆ ಆಗಲೇ ನಾನಲ್ಲಿ.
ಇಲ್ಲೆಲ್ಲ ಇದೆ ಈ ಥರ.
ಸುಮ್ಮನೆಲ್ಲ ಪಿಂಗಾಣಿ ಟೈಪಲ್ಲೇ ತೊಗೊಂಬಿಡೋಣ
ಅದೇ ಈ ಗಿಫ್ಟ್ ಐಟಮ್ದೇ ತಲೆನೋವು ಬರೋದು ಸ್ವಲ್ಪ.
ಅಲ್ವಾ ಆಂಟಿ? ಇದು ನೋಡಿ, ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಇದು.
ಹ್ಞೂ, ಅದೇ ಸೇಮ್ ಅದೇ ಥರದ್ದು ಅನ್ಸುತ್ತೆ.
ಇದೆಲ್ಲ ಅದೇ ಫುಲ್ ಅಂಗಡಿ ಪೂರ್ತಿ.
ನಾನು ಏನು ಕವರ ಇಲ್ಲ, ಕ್ಲೀನ್ ಮಾಡ್ಬೋದು. ತೆಗಿಯಂಗೆ ಇಲ್ಲ ಇದು.
ಆಂಟಿ ಬೇರೆ ಯಾವ ಇದಾವೆಲ್ಲ ಎಲ್ಲ ನೋಡ್ಬೇಕು ನಾವೇ. Full bag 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 ಅಲ್ಲ. ಬಟ್ ಇಲ್ಲಿ ಯಾರು ರೇಟ್ ತೋರ್ಸೋರೆಲ್ಲ. ಇದೆಲ್ಲ ಏನು ಇದೆಲ್ಲ ಏನು ರೇಟೋ ಗೊತ್ತಿಲ್ಲ. ಇದು ನೋಡಿ, ಅದು ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೆಲ್ಲ ಬೇಡ, ಇದು ಇದೊಂಥರ ಇದೆ.
ದಾರ ಈ ಥರ ಇದೆ.
ಇದು ಏನು ಬೇಡ, ಇದು ನಾವೇ ಇಲ್ಲಿ ಹುಡಿಕೊಬೇಕು ಫ್ರೆಂಡ್ಸ್. ಹಂಗಿದೆ ಫುಲ್ಲು ಶಾಪು ಎಲ್ಲ ದೊಡ್ಡ ದೊಡ್ಡದಾಗಿದೆ. ಬಟ್ ರೇಟ್ ಹೆಂಗೆ ಅಂತ ಗೊತ್ತಿಲ್ಲ, ಇಲ್ಲಿ ಯಾರೂ ಇಲ್ಲ ರೇಟು ಹೇಳೋರು, ನಾವೇ ಹುಡ್ಕೊತಾ ಇದ್ದೀವಿ.
ಇದು ಎಲ್ಲಿದೆಯೋ ಏನೋ ಒಂದು ಗೊತ್ತಿಲ್ಲ, ಯಾವುದೋ ರೋಡಲ್ಲಿ ಹೋದ್ವಿ, ಯಾವುದೋ ರೋಡಲ್ಲಿ ಸಿಕ್ತು ಇದು ಒಂದು ಶಾಪು. ಬಟ್ ಅಲ್ಲಿ ಅವ್ರು ಏನಂದರೆ ಯಾವುದು ರೇಟ್ ಹೇಳ್ತಾರಲ್ಲ, ನಿಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ರೇಟ್ ಹೇಳ್ತೀನಿ ಅಂತ ಇದ್ರು. ಹಾಗಾಗಿ ಆಂಟಿ ನಾವು ಸುಮಾರು ಹುಡುಕ್ತಾ ಇದ್ವಿ. ಈ ಟೈಮಲ್ಲೇ ನನಗೆ ನಿಖಿತಾ ಅವರು ಸಿಕ್ಕಿದ್ರು. ಅಂದರೆ ನಂಗೆ ತುಂಬ ಖುಷಿ ಆಗೋಯ್ತು. ಹೇಗೆ ಅಂತಂದರೆ ನಾವು ಇಷ್ಟಪಟ್ಟವರು ಅಥವಾ ನಾವು ಕನಸಲ್ಲೂ ಅವ್ರು ಸಿಗಲ್ಲ ಬಿಡು ನಮಗೆ ಅಂತ ಅಂದ್ಕೊಂಡಿದ್ದವರು, ಅಂಥವ್ರು ಎದುರುಗಡೆ ಬಂದಾಗ ಖುಷಿ ಇರುತ್ತಲ್ಲ, ಹಬ್ಬ ಎಷ್ಟು ಖುಷಿ ಆಯಿತು ಅಂದರೆ. ಬಟ್ ನಂಗೆ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಜಸ್ಟ್ ಫೋಟೋಸ್ ಅಷ್ಟೇ ತೊಗೊಳಕ್ಕಾಗಿದ್ದು.